ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ಕೂಡ ನಾನು ಕರ್ಮಗಳ ಬಗ್ಗೆ ಅಥವಾ ದೇವರನ್ನು ಯಾವುದೇ ಒಂದು ಕಷ್ಟ ಬಂದಾಗ, ದುಃಖ ಬಂದಾಗ, ನಮಗೆ ನೋವಾದಾಗ ದೇವರನ್ನು ದೂರೋದು ಅದೆಲ್ಲ ಸರಿಯಲ್ಲ. ದೇವರು ಕೊಡೋದಿಲ್ಲ, ಕಷ್ಟ ಕೊಡೋದಿಲ್ಲ, ಖಂಡಿತವಾಗ್ಲೂ ಕೊಡೋದಿಲ್ಲ, ಆಯಿತಾ? ಅದರ ಬಗ್ಗೆ ಮುಂದೆ ಇನ್ನಷ್ಟು ಉದಾಹರಣೆ ಸಮೇತ ನಾನು ವಿಡಿಯೋ ಕೂಡ ಮಾಡಿಕೊಂಡು ಹೋಗ್ತೇನೆ. ಅದಕ್ಕೆ ಮುಂಚೆ ಚಾನಲನ್ನು ನೋಡ್ತಾ ಇದ್ದು ನೀವು ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಅಂತ ಕ್ಲಿಕ್ ಮಾಡಿ ಆಲ್ ಅಂತ ಬಂದು ನಾನು ಕ್ಲಿಕ್ ಮಾಡಿದರೆ ಮಾತ್ರ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನು ಹಾಕ್ತಾ ಇರ್ತೇನೆ. ನಿಮಗೆ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಏನಾದರೂ ಪರಿಹಾರ ಅಥವಾ ಸಮಾಧಾನದ ಮಾತು ಬೇಕು ಅಂದರೆ ಸ್ಪಷ್ಟವಾಗಿ ಅರ್ಥ ಆಗುವಾಗೆ ಡೀಟೇಲ್ ಆಗಿ ಯಾವುದೇ ಸಮಸ್ಯೆ ಇರಲಿ, ಮನುಷ್ಯ ಅಂದಮೇಲೆ ಎಲ್ಲವೂ ಇದ್ದೇ ಇದೆ, ಇರುತ್ತೆ ಅಲ್ವಾ? ಏನೇ ನೋವಾದರೂ ಏನೇ ಇದಾದರೂ ನನ್ನ ಜೊತೆ ಹಂಚ್ಕೋಬೇಕು ಅಂದರೆ ಕರೆಕ್ಟಾಗಿ ಅದನ್ನು ಸರಿಯಾಗಿ ಅರ್ಥ ಆಗೋಗೆ ಬರೆದುಕೊಳ್ತು ಖಂಡಿತವಾಗ್ಲೂ ನಾನು ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ಸ್ವಲ್ಪ ಉತ್ತರ ಕೊಡುವಾಗ ಲೇಟಾದರೂ ಯಾವುದೇ ಚಿಂತೆ ಬೇಡ, ಖಂಡಿತವಾಗ್ಲೂ ಕೊಡ್ತೇನೆ. ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಡೇಟ್ ಆಫ್ ಬರ್ತ್ ಕೂಡ ಹಾಕ್ಬೋದು. ಹಾಗೆಯೇ ಇನ್ನೊಂದು ಏನಂದರೆ ರಾಶಿ ನಕ್ಷತ್ರ ಕೆಲವರಿಗೆ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತ ಅಂಥವ್ರು ಕೂಡ ಕೇಳಬಹುದು. ಹಾಗೆ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ನಿಮ್ಮ ಅವರಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು ವಿಶ್ ಮಾಡಬೇಕು ನನ್ನ ಚಾನಲ್ ಮುಖಾಂತರ ಖಂಡಿತವಾಗ್ಲೂ ಅದನ್ನು ಬರೆದು ಕಳಿಸಿ, ಖಂಡಿತವಾಗ್ಲೂ ವಿಶ್ ಮಾಡೇ ಮಾಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಇವತ್ತು ನನ್ನ ಪ್ರೀತಿ ವೀಕ್ಷಕರ ಆದಂಥ ವಸಂತಾಚಾರ್ಯ ಅವರ ಗೆಳೆಯರಾದಂಥ ಬಾಲಕೃಷ್ಣ ನಾಯಕ್ ಅವರ ಮಗನ ಗುರುವಾರದ ದಿನ ಬ್ರಹ್ಮೋಪದೇಶ ಕೌಶಿಕ್ ಇದು ಬ್ರಹ್ಮೋಪದೇಶ ಗುರುವಾರ, ಅದಕ್ಕೆ ಅವರು ವಿಶ್ ಮಾಡಲಿಕ್ಕೆ ಹೇಳಿದ್ದಾರೆ. ಅಭಿನಂದನೆಯನ್ನು ಸಲ್ಲಿಸಿ ಕೇಳಿದ್ದಾರೆ. ಯಾರದು? ವಸಂತಾಚಾರ್ಯ ಪರವಾಗಿ. ಖಂಡಿತವಾಗ್ಲೂ ಆ ಮಗುಗೆ ಒಳ್ಳೆಯದಾಗಲಿ, ಕೌಶಿಕಿಗೆ ಏನು ನಾನು ಕೂಡ ಶುಭಾಶಯವನ್ನು ಕೊಡ್ತಾ ಇದ್ದೇನೆ. ಹಾಗೆ ನೀವು ಕೂಡ ವಿಶ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಇದರಲ್ಲಿ ತಿಳಿಸಿದೆ, ಖಂಡಿತವಾಗ್ಲೂ ವಿಶ್ ಮಾಡೇ ಮಾಡ್ತೇನೆ. ಕೌಶಿಕಿಗೆ ಬ್ರಹ್ಮೋಪದೇಶದ ಶುಭಾಶಯಗಳು, ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಆ ಮಗುವನ್ನು. ಹಾಗೆಯೇ ನಾನು ಇವತ್ತು ನಿನ್ನೆನೂ ಹೇಳಿದ್ದೆ, ದೇವರನ್ನು ದೂರೋದು ನಮಗೆ ಕಷ್ಟ ಬಂದಾಗ, ನಮಗೆ ದುಃಖ ಆದಾಗ, ನೋವು ಅದು ಸರಿ. ಆದರೆ ನಾವು ಸುಖ, ನಾನು ಅದನ್ನೇ ಹೇಳಿದ್ದೇನೆ, ನಿನ್ನೆದ್ದೇ ಹೇಳ್ತೇನೆ. ಸ್ವಲ್ಪ ನೋವಾದಾಗ, ಖುಷಿಯಾದಾಗ ನಾವು ಎಷ್ಟು ದೇವರನ್ನು ಎಣಿಸ್ತೇವೆ. ನಿಮ್ಮಿಂದ ನಮಗೆ ಖುಷಿ ಇರುವುದು, ನಿಮ್ಮಿಂದ ನಮಗೆ ಈ ಥರ ಇರುವುದು, ನಿಮ್ಮಿಂದ ನಮಗೆಲ್ಲ ಇದು ಸಿಕ್ಕಿರುವುದಂತ ಎಷ್ಟು ಮಂದಿ ಇದು ಮಾಡ್ತೀರಿ. ಅದೇ ನೋವಾದಾಗ ಸುಖವನ್ನೆಲ್ಲ ಅನುಭವಿಸ್ತೀರಿ, ನೋವಾದಾಗ ಶುರು ಮಾಡ್ತೀರಿ. ಹಾಗೆ ಹೀಗೆ ಒಂದು ಏನೋ ಕೈ ಮುಗಿದ ತಕ್ಷಣ ನೀವು ದೊಡ್ಡ ಏನು ಭಯ ಭಕ್ತಿ ಉಳ್ಳವರು ಅನ್ನೋ ಥರ. ಆಗ ಏನು ದೇವರು ನಿಮ್ಮನ್ನು ಕೇಳಬೇಕು, ನಿಮ್ಮ ಇದನ್ನು ಪ್ರಾರ್ಥನೆಯನ್ನು ಕೇಳಿ ನಿಮಗೆಲ್ಲವನ್ನು ಆ ಕಷ್ಟವನ್ನೆಲ್ಲ ಟಕ್ಕಂತ ದೂರ ಮಾಡಬೇಕು. ಏನೂ ಇಲ್ಲ, ಪೂರ್ವಜನ್ಮ ಎಷ್ಟು ಜನ್ಮದಲ್ಲಿ ಮಾಡಿರುವುದಕ್ಕೆ ತಾನೇ ಪ್ರತಿಯೊಂದು ಆ ಒಂದು ಏನು ಕಷ್ಟ, ಏನು ಕೆಟ್ಟದು ಒಳ್ಳೆಯದು ಫಲಗಳನ್ನು ಉಣ್ಲಿಕ್ಕೆ ತಾನೇ ದೇವರು ಸೃಷ್ಟಿ ಮಾಡುವಂಥದ್ದು. ದೇವರು ಬೇಕು ಬೇಕಂತ ಅವರಾಗೆ ಸೃಷ್ಟಿ ಮಾಡುವಂಥದ್ದು ಅಲ್ಲ.
ನಮ್ಮ ಕರ್ಮಫಲಗಳು ಏನಿದೆ ಅದಕ್ಕೆ ಅನುಗುಣವಾಗಿ ಈ ಭೂಮಿ ಮೇಲೆ ನಾನು ಪ್ರತಿ ಸಲ ಪ್ರತಿ ವಿಡಿಯೋ ಮಾಡಿದರೆ, ಈ ಥರ ವಿಡಿಯೋ ಮಾಡಿದರೆ ಹೇಳ್ತಾನೇ ಇರ್ತೇನೆ. ನಮ್ಗೆ ಗೊತ್ತಿರುವುದಿಲ್ಲ, ಎಲ್ರಿಗೂ ಗೊತ್ತಿರುತ್ತೆ ಅಂತ ಹೇಳೋದಿಲ್ಲ, ಅವರು ತಪ್ಪು ಅಂತಲೇ ಹೇಳ್ತಾ ಇಲ್ಲ. ಆದರೆ ನನಗೆ ಅದನ್ನು ನೋಡುವಾಗ ಏನಾಗುತ್ತೆ, ಯಾರಾದರೂ ಹೇಳಿದರೆ ಪ್ರತಿದಿನ ದೇವರನ್ನು ದೂರ್ತಾ ಇದ್ದರೆ ಅಥವಾ ನಮಗೇನು ಮಾಡಲಿಲ್ಲ, ನಮಗೆ ಎಷ್ಟು ಕಷ್ಟ ಕೊಟ್ಟಿದ್ದಾರೆ, ನಮಗೆ ಎಷ್ಟು ದುಃಖ ಕೊಟ್ಟಿದ್ದಾರೆ, ನಮಗೆ ಎಷ್ಟು ನೋವು ಕೊಟ್ಟಿದ್ದಾರೆ ಅಂತ ದೇವರನ್ನು ದೂರ್ತಾ ಕೂತ್ಕೊಳ್ಳೋದಕ್ಕಿಂತ ಅದು ಯಾಕೆ ಹಾಗೆ ಬಂದಿದೆ ತಿಳಿದವ್ರ ಹತ್ರ ಕೇಳಿ ಅಲ್ಲ. ಇಲ್ಲಾಂದರೆ ಸುಮ್ಮನೆ ಅದು ಕೂಡ ಕರ್ಮಫಲಕ್ಕೆ, ಕೆಟ್ಟ ಕರ್ಮಫಲಕ್ಕೆ ಇದು ಆಗುತ್ತೆ ಅಲ್ವಾ. ದೇವರನ್ನು ದೂರುವುದು ಕೂಡ ಕೆಟ್ಟ ಕರ್ಮಫಲನೇ ಆಯಿತಾ. ಸುಮ್ಮನೆ ಇರಬೇಡಿ ಇಷ್ಟೇ. ಈಗ ನಾನು ಹೇಳ್ತೇನೆ, ನಿನ್ನೆನೂ ಹೇಳಿದೆ, ದೇವರನ್ನು ಸುಖದಲ್ಲೂ ದುಃಖದಲ್ಲೂ ಭಯ ಭಕ್ತಿ ನಿಷ್ಠೆ ಏಕಾಗ್ರತೆಯಿಂದ ಯಾರು ಪೂಜಿಸುತ್ತಾರೋ ಎರಡೂ ಇದರಲ್ಲಿ ಖಂಡಿತವಾಗಲೂ ದೇವರು ಅವರನ್ನು ಯಾವತ್ತೂ ಕಾಪಾಡ್ತಾರೆ, ಯಾವತ್ತೂ ಇರ್ತಾರೆ. ಅವರ ಕರ್ಮಫಲ ಆಗಿರ್ಬೋದು ಪೂರ್ವಜನ್ಮದ್ದು, ಆದರೆ ಈ ಜನ್ಮದಲ್ಲಿ ಅವರ ಒಂದು ಆ ಪ್ರಾರ್ಥನೆ ಏನಿದೆ ಅದಕ್ಕೆ ಅನುಗುಣವಾಗಿ ದೇವರವರನ್ನು ಕೈ ಹಿಡಿದಿರ್ತಾರೆ. ಏನೇ ಕಷ್ಟ ಬರಲಿ, ಎಂಥದೇ ಆಗಿರಲಿ, ಅವರು ಮುಳುಗೋಕ್ಕೆ ಅಥವಾ ಬೀಳೋಕ್ಕೆ ಅವರು ಖಂಡಿತ ಬಿಡಲ್ಲ. ಅವರ ಒಂದು ಕೈಯನ್ನು ಹಿಡಿದಿರ್ತಾರೆ, ನಮ್ಮ ಕೈಯನ್ನು ಹಿಡಿದಿರ್ತಾರೆ. ಅವರ ಒಂದು ಕೈ ನಮ್ಮ ತಲೆ ಮೇಲೆ ಯಾವತ್ತೂ ಇರುತ್ತೆ ಶ್ರೀರಕ್ಷೆಯಾಗಿ. ಬರೀ ಕಷ್ಟದಲ್ಲಿ ಮಾತ್ರ ದೇವರನ್ನು ಇದು ಮಾಡೋದಲ್ಲ, ಕಷ್ಟ ಬಂದಾಗ ದೂರೋದಲ್ಲ. ನಮ್ಮ ನಮ್ಮ ಹಣೆ ಬರಹ ಪೂರ್ವ ಜನ್ಮದಲ್ಲಿ ನಾವು ಏನು ಮಾಡಿರ್ತೇವೆ ನಮ್ಗೆ ಗೊತ್ತಿರುತ್ತಾ? ಹಾಗಾದರೆ ಈ ಜನ್ಮದಲ್ಲಿ ನಾವು ಮಾಡಿದ ಪಾಪ ಅಥವಾ ಒಳ್ಳೆಯದು ಅಪ್ಲೈ ಆಗಲ್ವಾ ಅಂದರೆ ಖಂಡಿತ ಅದು ಕೂಡ ಅಪ್ಲೈ ಆಗುತ್ತೆ. ಒಳ್ಳೆಯದು ಆಗುತ್ತೆ, ಕೆಟ್ಟದೂ ಆಗುತ್ತೆ, ಅದನ್ನು ಕೂಡ ಅನುಭವಿಸಲೇಬೇಕು. ಆದರೆ ಹಿಂದಿನ ಜನ್ಮದಲ್ಲಿ ಮಾಡಿದ್ದು ಕೂಡ ಈ ಜನ್ಮದಲ್ಲಿ ಅದು ಕೂಡ ಸಿಗುತ್ತೆ. ಹಿಂದಿನ ಜನ್ಮದಲ್ಲಿ ನಾವು ಏನು ಮಾಡಿರ್ತೇವೆ ಪಾಪ ಪುಣ್ಯಗಳು, ಅದರ ಲೆಕ್ಕಾಚಾರದ ಮೇಲೆ ಈ ಮನುಷ್ಯ ಜನ್ಮ, ಈ ಜನ್ಮ ಅಂತ ದೇವರು ಕೊಟ್ಟಿರುವಂಥದ್ದು. ಅವರಾಗೆ ಕಷ್ಟ ಕೊಡುವಂಥದ್ದು ಅಲ್ಲ, ಅವರಾಗೆ ಇದು ಮಾಡುವಂಥ ನಿಮ್ಮನ್ನು ದುಃಖದಲ್ಲಿ ಮುಳುಗಿಸೋದಲ್ಲ. ನೀವು ಏನು ಮಾಡಿರ್ತೀರಿ ಸುಖದಲ್ಲಿರುವಾಗ ಹಿಂದಿನ ಜನ್ಮದಲ್ಲಿ ನೀವು ಏನು ಒಳ್ಳೇದು ಮಾಡಿದರೆ ಅದನ್ನು ಕೊಡ್ತಾರಲ್ವ, ಧಾರಾಳವಾಗಿ ಕೊಡ್ತಾರೆ. ಜೀವನದಲ್ಲಿ ಸುಖ ದುಃಖ ಸುಖ ದುಃಖ ಅನ್ನೋದು ಎರಡು, ಒಂದು ಕಾಯಿನ್ ಏನಿರುತ್ತೆ ಅದರ ಎರಡು ಮುಖ ಇದ್ದಾಗೆ. ದುಃಖನೂ ಬರುತ್ತೆ, ಸುಖನೂ ಬರುತ್ತೆ. ಸುಖನೂ ಬರುತ್ತೆ, ಸಾಡೆ ಸಾತಿ ಅಂತ ಹೇಳ್ತೇವೆ. ಶನಿದೇವರು ಏನೇನೋ ಒಂದು ರೂಪದಲ್ಲಿ ನಮ್ಮ ಒಂದು ರಾಶಿಗೆ ಬಂದುಬಿಟ್ಟು ನಮಗೆ ಈ ಥರ ಕೊಡ್ತಾರೆ ಅಂದರೆ ಅದು ನಾವು ಮಾಡಿದ್ದನ್ನೇ ಕೊಡುವಂಥದ್ದು, ಅವರಾಗೆ ಕೊಡುವಂಥದ್ದಲ್ಲ. ಅದನ್ನು ನಾನು ಸಾವಿರ ಸಲ ಹೇಳಿದ್ದೇನೆ. ಅದನ್ನು ಅರ್ಥ ಮಾಡುವವರು ಇದ್ದರೆ ಯಾವತ್ತೂ ಇದು ಮಾಡಲ್ಲ, ದೇವ್ರ ಮೇಲೆ ನಂಬಿಕೆ ಇಡ್ತಾರೆ. ಎಂಥ ಕಷ್ಟದಲ್ಲೂ ಎಂಥ ಸುಖದಲ್ಲೂ ದೇವರನ್ನು ನಾವು ಸ್ಮರಣೆ ಮಾಡಿದರೆ ಇದೆ ಅಲ್ವಾ. ಸುಖ ಮತ್ತು ಸುಖದಲ್ಲಿ, ಎಸ್ಪೆಷಲಿ ಸುಖದಲ್ಲಿ ನೀವು ಏನು ದೇವರನ್ನು ಎಷ್ಟೇ ಸುಖ ಸಂತೋಷ ಇರಲಿ ಅಂಥದ್ರಲ್ಲೂ ಕೂಡ ದೇವರನ್ನು ಭಯಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡಿದರೆ ಏಕಾಗ್ರತೆಯಿಂದ ಖಂಡಿತವಾಗಲೂ ಆ ಒಂದು ಇದು ಏನಿರುತ್ತೆ ಅದರ ಫಲ ನಿಮಗೆ ಕಷ್ಟ ಕಾಲದಲ್ಲಿ ಅದು ಇನ್ನೂ ಒಂದು ಒಳ್ಳೆಯ ರೀತಿಯಲ್ಲಿ ಅದು ನಮಗೆ ಸಿಗುತ್ತೆ. ಎಂಥ ಕಷ್ಟದಲ್ಲೂ ದೇವರು ನಮ್ಮ ಕೈಗಂತೂ ಬಿಡಲ್ಲ. ನಾವು ಯಾವತ್ತೂ ದೇವರನ್ನು ನಾವು ಎಷ್ಟು ಭಯಭಕ್ತಿಯಿಂದ ನಂಬ್ತೇವೋ ಬರೀ ಕೈ ಮುಗಿದು ದೇವರ ಕೋಣೆ ಮುಂದೆ ಕೈ ಮುಗಿದು ಒಂದು ದೀಪ ಹಚ್ಚಿದ್ರೆ ಆಗಲಿಕ್ಕಿಲ್ಲ. ಅದು ದೊಡ್ಡ ನಾನು ಕೈ ಮುಗಿತಾ ಇದ್ದೇನೆ, ನಾನು ದೇವರನ್ನು, ಅದು ಅಲ್ಲ ನಿಜವಾದ. ನಿಮಗೆ ನಂಬಿಕೆ ಬೇಕು, ಭಕ್ತಿ ಬೇಕು, ಶ್ರದ್ಧೆ ಬೇಕು ಮತ್ತು ಏಕಾಗ್ರತೆ ಬೇಕು. ಅದೆಲ್ಲ ಇದ್ದರೆ ಮಾತ್ರ ಒಂದು ದೇವರ ಒಂದು ಕರುಣೆ, ದೇವರ ಒಂದು ಆಶೀರ್ವಾದ ನಮಗೆ ಸಿಗುವಂಥದ್ದು. ಅಂಥ ನಾವೇ ಮಾಡಿರುವಂಥದ್ದು, ನಾವೇ ಕಷ್ಟ ಕರ್ಮಗಳಿಗೆ ಕಾರಣರಾಗಿರುವಂಥದ್ದು, ದೇವರು ಅಲ್ಲ. ಅದಕ್ಕೆ ತಕ್ಕಾಗೆ ದೇವರು ಸೃಷ್ಟಿ ಮಾಡಿರ್ಬೋದು, ಆಯಿತಾ? ದೇವರನ್ನು ದೂರಿ ಅಥವಾ ತುಂಬಾ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. ನೀವು ಏನು ಮಾಡಿದ್ದೀರಿ ನೋಡಿ. ನಾನು ಇನ್ನೇನು ಹೇಳಿದೆ, ಸುಖ ದುಃಖದಲ್ಲಿ ಎರಡರಲ್ಲೂ ದೇವರನ್ನು ತುಂಬ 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 ಯಾರು ನಂಬಿಕೊಂಡು ಬದುಕ್ತಾರೆ ನೋಡಿ, ಅಂಥವರು ಹೇಳೋ ದೇವರನ್ನು ದೂರೋದಲ್ಲ. ಹಿಂದಿನ ಜನ್ಮದಲ್ಲಿ ನಾನು ಏನು ಪಾಪ ಮಾಡಿದ್ದೇನೋ ಅದಕ್ಕೆ ಈ ಒಂದು ಜೀವನದಲ್ಲಿ ಈ ಥರ ಸಿಗ್ತಾ ಇದೆ ಅಂತ ಹೇಳ್ತಾರೆ ಹೊರತು ಯಾವತ್ತೂ ದೇವರನ್ನು ದೂರಲ್ಲ. ನೆನಪಿಡಿ. ಇದರ ಬಗ್ಗೆ ತುಂಬ ನಾನು ಉದಾಹರಣೆ ಸಮೇತ ವೀಡಿಯೋ ಮಾಡ್ತೇನೆ ಮುಂದಿನ ದಿನಗಳಲ್ಲಿ. ಧನ್ಯವಾದಗಳು.